ನಾನು ಶೂನ್ಯ ವೇಳೆಯಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಕೊಡಿಯಾಲ್ಬೈಲ್ ಪರಿಸರದಲ್ಲಿ ಬಹಳ ಹಳೆಯದಾದಂತಹ ಜೈಲಿನಲ್ಲಿ ಒಳಗಡೆ ಕೈದಿಯವರು ಮೊಬೈಲ್ ಅನ್ನು ಉಪಯೋಗಿಸ್ತಾರೆ ಆ ಮೊಬೈಲ್ನಿಂದ ಆ ಜೈಲಿನೊಳಗಡೆ ಒಳಗಡೆ ಕೂತು ತ್ರೆಟ್ ಅನ್ನು ಕೊಡ್ತಾರೆ ಬೇರೆ ಬೇರೆ ರೀತಿಯ ಹಾನಿ ಮಾಡುತ್ತಾರೆ ಅಂತ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂತ ಜಾಮರ್ನಿಂದಾಗಿ ಆ ಪರಿಸರದ ಎರಡು ಮೂರು ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂತ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನ ತರಿಸಬೇಕು ಅಂತ ಹೇಳುವಂತದ್ದು ಒಂದು ಬಾಕಿ ಇದು ಇದೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಹೇಳುವಂಥದ್ದು ಏನಾಗಿದೆ ಎತ್ತಿಗೆ ಜ್ವರ ಬಂದಿದೆ ಎಮ್ಮೆಗೆ ಬರೆ ಹಾಕಿದ್ದಾರೆ ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತ ಹೇಳಿ ಜಾಮರ್ ಹಾಕಿದ್ದಾರೆ ಆ ಜಾಮರ್ ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ ಆದ್ರೆ ಆ ಪರಿಸರದ ಎರಡು ಕಿಲೋಮೀಟರ್ ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಹತ್ತಾರು ಬ್ಯಾಂಕ್ ಗಳು ಎಂಟು ಇನ್ಸ್ಟಿಟ್ಯೂಷನ್ ಕಾಲೇಜು ಹೈಸ್ಕೂಲ್ಗಳು ಮತ್ತು ಅದು ಮಂತ ಹೋಟೆಲ್ಗಳು ಉದ್ದಿಮೆ ಐ ಸಿ ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ ಏನು ವಿಚಾರಣೆ ಕೂಡ ಮಾಡಲಿಕ್ಕಾಗದೆ ಪರಿಸ್ಥಿತಿಯಲ್ಲಿ ಆರು ತಿಂಗಳಾಯಿತು ಹತ್ತು ಪ್ರತಿಭಟನೆ ಆಯಿತು ಯಾವುದೂ ಆಗಿಲ್ಲ ಕೊನೆಯದಾಗಿ ಏನಾಗಿದೆ ಅಂತ ಹೇಳಿದ್ರೆ ಯಾರೋ ಡೆಲ್ಲಿ ತಂಡ ಬಂದ್ರು ಬೊಂಬೈನ ತಂಡ ಬಂದ್ರುಂಗ ಮಾಡ್ತಾ ಇದ್ದಾರೆ ಪೇಪರ್ ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ ಆದ್ರೆ ಆರು ತಿಂಗಳಿಂದ ಕೂಡ ಒಂದು ಜಾಮರ್ ತೆಗೆದು ತೆಗಿಲಿಕ್ಕೂ ಆಗಲಿಲ್ಲ ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೂ ಆಗಲ್ಲ ಆಗಿಲ್ಲ ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂತಹ ಜಾಮರ್ ಅನ್ನ ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಟ್ಟವನ್ನು ನಿಗಾಯಿಸಬೇಕು ಅಂತ ಹೇಳೋದ ರೀತಿಯಲ್ಲಿ ನಾನು ಗೃಹ ಸಚಿವರ ಉತ್ತರವನ್ನು ಬಯಸಿ ನಾಲ್ಕು ಉತ್ತರ ಜೈಲಿನಲ್ಲಿ ಜಾಮರ್ ಹಾಕಿದ್ದು

ಒಳಗಡೆ ಸಿಕ್ತದಂದ್ರೆ ಇವ್ರು ಒಳಗಡೆ ಸಂಪರ್ಕ ಇದೆ ಅಂತ ನಂಗೆ ಗೊತ್ತಿಲ್ಲ ಅದ ಅವು ನಿಮ್ಗೆ ಜೈಲ್ ಒಳಗಡೆ ಜೈಲು ಒಳಗಡೆ ಒಂದು ಮಿನಿಟ್ ಉಪ ಮುಖ್ಯಮಂತ್ರಿಗಳೇ ನಿಮಗೆ ನಿಮಿಗೆ ಯಾವ್ದು ಬೇಕು ಅದನ್ನು ಕರೆಕ್ಟಾಗಿ ಕೇಳ್ಸ್ಕೊತಿರಿ ನೋಡಿ ನೀವು ನಿಮಗೆ ಯಾವ್ದು ಬೇಕು ಅದನ್ನ ಮಾತ್ರ ಕರೆಕ್ಟಾಗಿ ಕೇಳಿದರೆ ಯಾಕಂದರೆ ಅಲ್ಲ ಇವ್ರಿಗೂ ಒಳಗಡೆ ಇರೋ ಕೈದಿಗಳಿಗೂ ಸಂಪರ್ಕ ಎಷ್ಟು ಚೆನ್ನಾಗಿದೆ ಅನ್ನೋಕೆ ಇದು ಒಂದು ದೊಡ್ಡ ಸಾಕ್ಷಿ ಅಲ್ಲ ಒನ್ ಒ ಒಂದು ಮಿನಿಟ್ಸು ಉಪಮುಖ್ಯಂತ್ರಿಗಳೇ ಬೇರೆ ನಾವು ಉತ್ತರ ಕೊಡ್ತಾರೆ ಜೈಲಿನ ಜೈಲು ಹೃದಯ ಭಾಗದಲ್ಲಿ ಇದೆ ಅದನ್ನ ಪ್ರಥಮತವಾಗಿ ಎಲ್ಲಾದ್ರೂ ಇದೆ ಅಂತ ಹೇಳಿದೆ ಅದನ್ನ ಗ್ರಾಮಾಂತರ ಕೊಂಡೋಗುವಂಥದ್ದು ಮತ್ತೆ ಜೈಲು ಒಳಗಡೆ ಜಾಮರ್ನಿಂದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಿಮ್ಮ ಜೈಲಿನ ಇಲಾಖೆ ಸಿಬ್ಬಂದಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಇಡೀ ಜಗತ್ತಿಗೆ ಗೊತ್ತಾಗಿದೆ